ಹೊಳೆ ಬರಂಗಿಲ್ಲ. ಇನ್ಕಮ್ ಒಂದು ಪೂರ್ತಿ ಜೀರೋ ಆಗೈತ್ರಿ. ಮನ್ಯಾಗ ಅವ್ರ ದವಾಖಾನೆ.
ಗಂಡ ಸಿಟ್ಟು ಬಂದಾಗ ಹೆಂಡತಿ ಸಮಾಧಾನ ಮಾಡೋದು. ಒಂದು ವೇಳೆ ಹೆಂಡತಿ ಸಹ ಸಿಟ್ಟಿಗೆ ಬಂದಿಲ್ಲ ಅಂದ್ರೆ ತ್ರಾಸನಿಂದ ಗಂಡ ಸಮಾಧಾನ. ಹಿಂಗಿದ್ರೆ ಸಂಸಾರ, ಇರ್ಲಿಲ್ಲ ಅಂದ್ರೆ
ಅವ್ರಿಗೆ ಇದು ಒಂದು ಕಳ್ಸಿ ನೀರು ತೊಗೊಂತ.
ಲೈಟ್ ಎಷ್ಟದ? ಲೈಟ್ ಜಾಸ್ತಿ ಇಲ್ಲ.
ಕರೆಂಟ್ ಕಡಿಮೆ ಐತ್ರಿ.
ಇಷ್ಟೇ ಐತ್ರಿ. ಇಲ್ಲ, ಇಷ್ಟೇ ಅಂತಾರೆ ಈಗ.
ನಮ್ಮ ಅಕ್ಕಾರ.
ಹೇಳು.
ಅವ್ರು ನಮ್ಮ ಅಣ್ಣಾರ. ಹೊಳೆ ಬರಂಗಿಲ್ಲ. ಇನ್ಕಮ್ ಒಂದು ಪೂರ್ತಿ ಜೀರೋ ಆಗೈತ್ರಿ. ಮನ್ಯಾಗ ಅವ್ರ ದವಾಖಾನೆ ಒಂದೊಂದು ರೂಪಾಯಿ ಲಾಭ ಇಲ್ಲ.
ಎಷ್ಟು ಎಕರೆ ಜಮೀನು?
8 ಎಕರೆ ಐತ್ರಿ.
8 ಎಕರೆ.
ಹ್ಞೂ ಹ್ಞೂ ಎಕರೆ ನೀರಾವರಿ ಐತ್ರಿ.
ಅಣ್ಣ ತಮ್ಮಂದರು.
ಇದನ್ನ ನಮ್ಮ ಊರ ಜಮೀನ ನಾವು ಮಾಡ್ಕೊಂಡಿರೋ ಒಂದು 10 ಎಕರೆ ಏನೋ ಕೊಟ್ಟೈತ್ರಿ. ಕಟ್ಟಿದ ನಮ್ಮ ಅಪ್ಪಾರು ಬಂದಂದ್ರೆ ಮಾಡಿದ್ದ ಜಮೀನು ರೀ ಇದು. ಆಮ್ಯಾಲ ದುಡ್ಕೊಂತ ಜಮೀನು ಹಿಡಿದೈತ್ರಿ. ಅಲ್ಲಿ ಬಂದು ಶೆಲಿಕೆರೆ ಮೂರು ಸ್ಥಳ ರೀ ನಮ್ದು. ಬಂದು ಅವ್ರು ಇಲ್ಲೇ ಎದ್ಕೊಂಡು ನಮ್ಮ ಮನೆ ಜೀತ ಮಾಡ್ರಿ, ಎಲ್ಲರೂ ಇಲ್ಲೇ ಜಮೀನು ಮಾಡ್ಕೊಂಡು ಇಲ್ಲೇ ಸೆಟ್ಲ್. ಏನಾಯ್ತು ತಿಳಿವಲ್ರಿ ನಮಗಂತೂ ಭಾಳ ಮುಖ್ಯ ಬರ್ತೈತಿ. ಈ ಮನೆ ಹಾಕಿದಂತೂ ಭಾಳ ತ್ರಾಸ ಆಗೈತಿ. ಅದು ಸಣ್ಣ ಮನೆ ಐತ್ರಿ ನಮ್ದು. ನಮ್ಮ ಊರನವ್ರ ಮನೆಗೆ ಪೂಜಾರಿನ ನಾವು ಕೂತು ಹುಡುಗನ ಪಾಯ ತೆಗೆದು ಕೊಡ್ತೀವಿ. ಕಟ್ಟಿದಂದ ಅದು ಮನೆ ಹಾಕಿದ ಒಂದು ವರ್ಷ 1.5 ವರ್ಷ ನಮ್ಮ ತಯಾರು ತೀರ್ಕೊಂಡು.
ಇಲ್ಲ ಇಲ್ಲ ಬಾಯ್.
ಏನದು?
ಅದು ಬಚ್ಚಲ್ ರೂಮ್.
ಹೌದಾ? ಕೈ ಒಂದ್ ಕಡೆ ನಿಲ್ಲುವುದಿಲ್ಲ. ಕೈ ರೌಂಡ ಹೊಡಿತೀವಿ. ಹ್ಮ್? ಈ ಗೋಡಿ ದೂರದಿಂದ ಹೋಗ್ತೇನೆ.
ಹಾಂ,
ನಾ ಈ ಕಾಲು ಇಟ್ಟರೆ ಬಿಡ್ತಾನೆ. ಅದು ಒಂದು ಅದೇ ಇದು ಕಂಪ್ಲೀಟ್ ಇಲ್ಲ ಒಳ ಹೊಡ ನೋಡ್ರಿ. ಅಂದ್ರೆ ಇದು ಈ ಮನೆಯೊಳಗೆ ಅಂತಿಲ್ಲ, ಈ ಗಾಡಿ ಒಳಗೆ
ಒಳಗೈತಿ.
ಇದ್ರ ಮೇಲೆ ಗಾಡಿ ಹೇಳಿದ್ವಿ ನಟ್ಟಡುವುದ. ಅದಕ್ಕೆ ನಿಮ್ಮಿಬ್ಬರಿಗೂ ಅದು ಸಂಬಂಧ.
ಎರಡು.
ಎರಡು, ಯಾಕಂದ್ರೆ ಗಾಡಿ ಸೆಂಟ್ರಲ್ ಇರೋದ್ರಿಂದ ಅದನ್ನು ಅದು ನಿಮ್ಮಿಬ್ಬರಿಗೂ ಸೆಂಟ್ರಲ್.
ಎರಡು ಕೂಡ.
ಇದು ಏನಪ್ಪಾ ಅಂದ್ರೆ ನೆಗೆಟಿವ್ ಇಡೀ ಎಲ್ಲ ಇಲ್ಲಿ ಬಂದು ಶೇರ್ ಮಾಡ್ತಾರೆ.
ನಿಮ್ಮಲ್ಲಿ ಏನಪ್ಪ ಇಂಥ ಕಿರಿಕಿರಿ ಆಗ್ತದೆ. ನಿಮ್ಮಲ್ಲಿ ಯಾವ್ದು ಕಿರಿಕಿರಿ ಅಥವಾ
ಎರಡು ಒಂದು.
ಎರಡು ಸೇಮ್ ಅಲ್ಲ? ಈ ಕಡೆ ಎಲ್ಲಾಗಿತ್ತಪ್ಪ ಅಂದ್ರೆ ನಿಮ್ಮಲ್ಲಿ ಅಷ್ಟೇ ಆಗ್ತದೆ.
ಹ್ಞೂ.
ಹಂಗಾಗಿ ಈ ಗೋಡಿ ಒಳಗೆ ಬಂದ್ರೆ, ಗೋಡೆ ಒಳಗೆ ಬಂದ್ರೆ ಇಬ್ಬರಿಗೂ ಇದು ಕಿರಿಕಿರಿ.
ಒಂದಿಷ್ಟು.
ಏನ್ ಮಾಡ್ರಿ ಇಲ್ಲಿ, ನೀವು ಇಲ್ಲಿ ಮಾಡಿ ನಿಮ್ಮಲ್ಲಿ ನೀವು ಇದ್ರದ ಆ ಸೈಡ್
ಅಲ್ಲಿ ಒಂದು ಸ್ವಲ್ಪ
ಅಲ್ಲಿ ಏನ್ ಬರ್ತದೆ? ಇನ್ನೂ ಸ್ವಲ್ಪ
ಹಾಂ, ಅಲ್ಲೇ ಇಲ್ಲಿ ಬರುತ್ತೆ.
ಆ ಗೋಡಿ
ಅಲ್ಲೇ ಬರುತ್ತೆ.
ಹಾಂ, ನೀವು ಈ ಕಪಾಟ. ಹಾಂ.
ಏನು?
ಹ್ಞೂ.
ಇದು ಏನಾದ್ರು ಮುಚ್ಚಬೇಕನೆ?
ಏನ್ ಬೇಡ್ರಿ, ನನ್ನಲ್ಲಿ ಅದೆಲ್ಲ ಮುಚ್ಚುವುದು ಕೆಡಿಸೋದು ಮಾಡುದು ನನ್ನಲ್ಲಿ ಯಾವುದೂ ಇಲ್ಲ. ನಾನು ಅಲ್ಲೇ ನಿಮ್ಗೆ ಇದು ಮಾಡ್ತೀನಿ. ನಿಮಗೆ ಬೇಕಂತಂದ್ರೆ ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲೇ ಇಲ್ಲೊಂದು ಮಣಿ ಇಡ್ರಿ, ಮಣಿ ಇಟ್ಟು ಪೂಜೆ ಮಾಡ್ರಿ, ತಗೊಳ್ರಿ.
ಹ್ಞೂ. ಹ್ಞೂ.
ಆಮೇಲೆ ಒಂದು 10-15 ನಿಮಿಷ ಮೇಲೆ ಮತ್ತೆ ಮತ್ತು ಹೆಣ್ಮಕ್ಳು ಹೋಗಿ ಇವು ಕಿರಿಕಿರಿ ಹಾಕವ್ ಬೇಡ.
ಹ್ಞೂ. ಹ್ಞೂ.
ಬೇಕಾದ್ರೆ ಇಲ್ಲಿ ಪೂಜೆ ಮಾಡ್ರಿ, ಅಲ್ಲಿ ಪೂಜೆ ಮಾಡಿ.
ಹ್ಞೂ.
ಅದು ಒಂದು ಏರಿಯಾ ಹಿಂಗೆ ದೊಡ್ಡದಿರ್ತದೆ. ಇದ್ರ ಹಿಂದೆ ಇದು ಅಲ್ಲ ನಿಮ್ಗೆ.
ಹೌದು ಹೌದು.
ಹಾಂ, ಇಲ್ಲಿನೂ ಬರ್ತದೆ, ಅಲ್ಲಿನೂ ಬರ್ತದೆ, ಅಲ್ಲಿ ಸ್ವಲ್ಪ ಬರ್ತದೆ, ಇಲ್ಲಿ ಜಾಸ್ತಿ ಬರ್ತದೆ.
ಹ್ಞೂ. ಇಲ್ಲಿ ಜಾಸ್ತಿ ಇದೆ.
ಹ್ಞೂ, ಸ್ವಲ್ಪ ಜಾಸ್ತಿ ಅದ. ಪಟ ಪಟ ಹೊಡಿತಿಲ್ರಿ, ಪಟ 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 ಅಂತ ಪೂರಾ ತಿರುತ್ತದೆ.
ಹ್ಞೂ, ಹೊಡಿತೈತಿ.
ಇಲ್ಲಿ ಮಾಡಿ. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆ, ಅಮಾವಾಸ್ಯೆ ಹುಣ್ಣಿಮೆ ಅಂದ್ರೆ ಕ್ಯಾಲೆಂಡರ್ ಆಗಿದ್ದ ಅಮಾವಾಸ್ಯೆ ಹುಣ್ಣಿಮೆ ಅಲ್ಲ, ಅವತ್ತು ಎಷ್ಟು ತಾಸು ಇರ್ತದೆ ಲೆಕ್ಕ ಮಾಡ್ಕೊಡ್ರಿ.
ಹ್ಞೂ
ಮುಂಜಾನೆ 8ರಿಂದ ಮರುದಿವಸ 8ರ ತನಕ ಇರ್ತದೆ. 8 8 ಅಂತಂದ್ರೆ 24, 24 6 12 ತಾಸು, 8ರಿಂದ 12 ತಾಸು ಲೆಕ್ಕ. ಆ ಮಧ್ಯದಲ್ಲಿ ಒಂದು 2 ತಾಸು ನೀವು ಕ್ಯಾಲೆಂಡರ್ ಆಗಿದ್ದಾಗ ಮಾಡಿ. ಮಂತ್ರ ಓಂ ಹ್ರೀಂ ಹ್ರೀಂ ಓಂ ಇದು ಬಿಡು, ಇದು ಒಂದೇ. ಆಮೇಲೆ ಕಟ್ಟುವುದು ಇದು ಇದು ಎರಡು ಕೊಡು. ಅದು ಪೂರ ಟೈಟ್. ಈಗ ಮಳೆ ಐತಲ್ಲ,
ಅಲ್ಲಿ ಆ ಮಳೆ ಕಟ್ಟಿಕೊಂಡು ಐದು
ಹೋಗಿ ಜಟಿಂಗ ಮೂಲ, ಆಮೇಲೆ ಇವೆಲ್ಲ ಶಾಖಗಳಾಗಿ.
ಎಲ್ಲ ಸಾಕು.
ಇದನ್ನ ದಿನಾಲು ಮುಂಜಾನೆ ಪೂಜೆ ಮಾಡಿ, ದೇವಿಗೆ ಪೂಜೆ ಮಾಡಿ ಆ ತೆಂಗಿನಕಾಯಿಗೂ ನಮಸ್ಕಾರ. ಇದು ಒಂದು ಮನೆ ಒಳಗೆ ಬಂದು ಎಲ್ಲರೂ ಒಂದೊಂದು ಸ್ವಲ್ಪ ಸ್ವಲ್ಪ ತೀರ್ಥ ಹೆಂಗೆ ತಗೊಳ್ಳಿ, ಉಪವಾಸ ಮಾಡ್ತಾರೆ. ಒಳ್ಳೆ ಒಳ್ಳೆ ಕೆಲಸಕ್ಕೆ ಹೋಗೋದ್ಮೇಲೆ ಅನ್ನ ಸಿಗ್ತದೆ, ಅದನ್ನ ಸಮಾಧಾನದಿಂದ ಎಲ್ಲರೂ ತಿನ್ನಿ. ಸಮಾಧಾನ ತಪ್ಪಿಸಿದ್ರಿ ಅಂದ್ರೆ ನಿಮ್ಮ ದೈವಿಕ ಅಲ್ಲಲ್ಲ ಬಾಯ್ ಮಾಡಿ ನೀವು ಮಾಡಿದ್ರಿ ನಿಮ್ದು ಬತ್ ವ್ಯವಸ್ಥೆ. ಆ ಮನೆ ಎಂದೂ ಉಜ್ವಲ ಆಗುತ್ತೆ, ಎಂದೂ ಆಗುತ್ತೆ, ನೂಲು ಅದೇ ಇರ್ತದೆ. ಅದು ಅದ ತಿಳ್ಕೊಂಡು ನಿಮ್ಗೆ ಅದು ಆಗ್ತದೆ. ಅದನ್ನೇ ಮಾಡ್ಲಾರ್ದಂಗೆ ನಿಂತ್ಕೊಂಡ್ರಿ ಅಂದ್ರೆ ನಿಮ್ಮ ಮನೆ ಸಮಾಧಾನ ಇತ್ತು ಅಂತಂದ್ರೆ ನೀವು ದೊಡ್ಡವರಾಗ್ತೀರಿ. ಇಲ್ಲಿ ನಾವೇ ಕೆಲವೊಂದು ಕಷ್ಟಗಳು ತೊಗೊಂಡು ಬಂದ್ಬಿಡ್ತೇವೆ, ನಮ್ಗೆ ಗೊತ್ತಾಗೋದಿಲ್ಲ.
ಬರೋಬರಿ. ಹೌದು.
ಅದರಿಂದ ನೀವು ಅಪ್ಲೈ ಮಾಡಿ. ಇವತ್ತಿನಿಂದ ಹೆಣ್ಮಕ್ಳಿಗೆ ಹೇಳ್ರಿ, ಇದು ಮಾಡಕ್ ಹೋಗ್ಬೇಡ್ರಿ, ಸಮಾಧಾನದಿಂದ ಮಾತಾಡ್ರಿ. ಏನಂದ್ರೆ ಸಮಾಧಾನದಿಂದ ಮಾತಾಡ್ರಿ.
ಎಲ್ಲರೂ ಎಲ್ಲರೂ ಬರ್ರಿ.
ಮಾಮ ಈ ಕಡೆ ಬೈಲೆ.
ಅವನು ಕರಿ.
ಕರೀರಿ.
ಎಲ್ಲ ಕರೀರಿ.
ಮನ್ಯಾಗ ಯಾರು ಇರ್ತಾರೆ, ನೀನು ಅವ್ರು ಯಾರು ಮತ್ತೆ
ಅವ್ರ ಮಕ್ಕಳು
ನೋಡಮ್ಮ, ಯಾವುದನ್ನೂ ವಿಕೋಪಕ್ಕೆ ಒಯ್ಬಾರ್ದು. ಏ ನೀ ಯಾಕೆ ಮಾಡಿಲ್ಲ ಅಂತ ಗಂಡ ಹೆಚ್ಚಿಗೆ ಚೀರಾಡೆ ಜೋರು ಅಂದ್ರು ಕೂಡ ಮಾಡ್ತೀನಿ ಹ್ಞೂ ರೀ ಹ್ಞೂ ಅಂದ್ಬಿಟ್ರೆ ಇಡೀ ಜಗತ್ತ ಹೋಗ್ಬಿಡ್ತದ ಮುಂದೆ. ನೀವು ಅದಕ್ಕೆ ವಾದ ಮಾಡ್ಲಿಕ್ಕತ್ತೀರಿ ಅಂದ್ರೆ ಈ ವಾದ ನೀವೊಂದರ ವಾದ, ಈ ವಾದ, ಈ ವಾದಗಳ ಅಂತಂದ್ರೆ ಈ ಧ್ವನಿಗಳ ಸುರಳಿ ಏನು ಬರ್ತದ ಮಾದಿಂದ, ಅದು ಅದರಿಂದ ನಿಮ್ಗೇನು ಸಂಕಷ್ಟ. ನೀವು ಕೋಟ್ಯಾಧೀಶರು ಏನಿದ್ರು ಏನು ಉಪಯೋಗ ಇಲ್ಲ, ವಾದ ಇರಬಾರ್ದು.
ಬರ್ರಿ ಹೋಗಿ.
ವಾದ ಮಾಡಿದ್ರಿ
ಸರಿ.
ನಿಮ್ಮ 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 ಸುಲಭ. ವಾದ ಮಾಡಿದ್ರಿ
ಅಜ್ಜಾರ್ ಏನ್ ಹೇಳ್ತಾರ ಅದನ್ನ ಕೇಳಿ.
ನಿಮ್ಮ ಕುಣಿ ನೀವೇ ತೋಡ್ಕೊಂಡ್ರಿ ಅಂತ. ಇರ್ಲಿ, ಸಿಟ್ಟು ಬಂದಿರ್ತದೆ ಮನುಷ್ಯನಿಗೆಲ್ಲ ಇರ್ತದೆ. ಗಂಡ ಮನೆಯಲ್ಲೇ ಸಂಸಾರದ ಮೇಲೆ ಎಲ್ಲ ಹೆಚ್ಚು ಕಮ್ಮಿ ಆಗ್ತದೆ. ಗಂಡ ಸಿಟ್ಟು ಬಂದಾಗ ಹೆಂಡತಿ ಸಮಾಧಾನ ಮಾಡೋದು. ಒಂದು ವೇಳೆ ಹೆಂಡತಿ ಸಹ ಸಿಟ್ಟಿಗೆ ಬಂದಿಲ್ಲ ಅಂದ್ರೆ ತ್ರಾಸನಿಂದ ಗಂಡ ಸಮಾಧಾನ. ಹಿಂಗಿದ್ರೆ ಸಂಸಾರ. ಇರ್ಲಿಲ್ಲ ಅಂದ್ರೆ ನಿಮಗೆಲ್ಲ ಈಗೇನ ಭೂತ ಪ್ರೇತಗಳು ಎಲ್ಲ ಯಾಕೆ ಎಲ್ಲಿ ಜೋರು ಇರ್ತದೆ ಅಲ್ಲೇ ಬರ್ತಾವೆ. ಶಾಂತಿದ್ದ ಮನೆಯೊಳಗೆ ಯಾವ ದೆವ್ವ ಯಾವುದು ಯಾವುದು ಹೋಗುದಿಲ್ಲ. ಶಾಂತಿ ಮನೆಗೆ ಹೋಗುದೇ ಇಲ್ಲ ಸಾಧ್ಯ. ನೀವೇನು ಕಚಾಡ್ತಿರ್ತಾರಲ್ಲ, ನಾಯಿ ಕಚಾಡ್ದಂಗೆ ಕಚಾಡ ಮನೆಗೇ ಅದು ಹೋಗ್ಬಿಡ್ತದೆ. ಯಾಕಂದ್ರೆ ಅದು ತನ್ನ ಕೆಲಸ ಅಂತ ಮಾಡ್ಕೊಂಡು ಹೋಗ್ತದೆ. ಮಾಡ್ಲಿಕ್ಕೆ ಹೋಗ್ಬಾರ್ದು. ಗೊತ್ತಿಲ್ಲ ನೀವು ಮಾಡ್ಯದ ನಿಮ್ಗೆ ಸಮಾಧಾನ ಆಗ್ತದ, ಒಳ್ಳೇದಾಗ್ತದ. ನಿಮ್ದೇನು ಆಸೆ ಆಕಾಂಕ್ಷೆಗಳು ಇದ್ದೇ ಇರ್ತಾವ, ಅದ್ರ ಕಡೆ ಗಮನ ಇರು. ಜಗಳಾಡೋದ್ರ ಮ್ಯಾಗ ಹೋಗ್ಬಾರ್ದು. ಮುಂದೆ ನಮ್ಮ ಜಗಳಿಂದ ದೂರ ಇರ್ಬೇಕು ಅಷ್ಟೇ. ಆಮೇಲೆ ಯಾವ ದುಶ್ಚಟಗಳು ಮನುಷ್ಯನಿಗೆ ಇರಬಾರ್ದು. ಇರ್ಲಿ, ಎಲ್ಲೋ ಒಂದು ತಿಂಗಳಿಗೆ ಕುಡಿದು ಬಂದ, ಎಲ್ಲೋ ಒಂದು ಪಾರ್ಟಿ ಮಾಡೋದು ಕುಡಿದು ಬಂದ, ಇರ್ಬೇಕು. ಮುಂಜಾನೆ ಎದ್ದು ಕೂಡಲೇ ನಾನು ಅದನ್ನ ತಗೊಂಡು ಹಾಯಿ ಹೋಯಿ ಅಂತ ಅನ್ಕೊಂಡ್ರೆ ನೀ ಕೋಟಿಗಟ್ಟಲೆ ಆಸ್ತಿ ಇದ್ರು ನಾವು ನೋಡ್ತೇವೆ, ಕೋಟ್ಯಾಧೀಶ ಇರ್ತಾರ, ಮನ್ಯಾಗ ನಾಲ್ಕು ನಾಲ್ಕು ಕಾರ್ ಇರ್ತಾವ, ಕೆರೆ ಕುಡಿದ ಮಕ್ಳು ಗಟರಾಗ ಬಿದ್ದಿರ್ತಾರೆ. ಏನ್ ಮಾಡೋದು ಅದಕ್ಕೆ? ಅಲ್ಲ, ಎಲ್ಲರೂ ಹೇಳೋದಿಲ್ಲ ನಾನು.
ಎಲ್ಲರಿಗೆ.
ಕುಡಿಯೋದಂದ್ರೆ ನಿಮ್ಮ ಜೀವನ ನೀವು ಹಾಳು ಮಾಡ್ಕೊಂಡು ಯಾವ ಆ ಕುಡಿಲಿಕ್ಕೆ ನಾನು ಬೇಡ ಅನ್ನಲ್ಲ. ನಾವು ನೀನು ಕುಡಿಲೇಬೇಕಂತಂದ್ರೆ ದೊಡ್ಡ ಬಟ್ಟೆ ತಗೋ, ಗಂಡ ಹೆಂಡತಿ ಇಬ್ರು ಕುಡೀರಿ, ಬಾಗಲ ಮುಚ್ಕೊಂಡು ಇಬ್ರು ಕುಡೀರಿ, ಬರ್ಕೊಳ್ಳಿ. ಗಂಡ ಹೆಂಡತಿ ಇಬ್ರು ಕುಡಿಬೇಕು, ಮತ್ತೆ ಕುಡಿಬೇಕಂದ್ರೆ ಇಬ್ರು ಕುಡಿಬೇಕು ಅಂದ್ರೆ ಇಬ್ರು ನಿಮ್ಗೆ ಸುಖ ಅನ್ನಿಸ್ತದ.
ಹೌದಿಲ್ಲ? ಇಬ್ರು ಕುಡ್ದಾಗ ಸುಖ ಅನಿಸ್ತದನ. ಹೊರಗೆ ಬಂದು ಜಿಗಿದಾಡ್ಕೊಂಡು ಮಂದಿಗೆಲ್ಲ ಹೇಳ್ಕೊಂತ ಉಯ್ ಉಯ್ ಅಂತಂದ್ರೆ ಸುಖ ಅನಿಸ್ತದ. ನನ್ನ ಹತ್ರ ಯಾರು ಬರ್ತಾರ, ಕುಡುಕರಿದ್ರೆ ಗಂಡ ಹೆಂಡತಿ ಇಬ್ರು ಕುಡಿದ್ರಿ. ಹೌದು, ಮತ್ತೆ ಮನುಷ್ಯ ಇಬ್ರು ಕುಡ್ದಾಗನ ಸಮಾಧಾನ ಇರೋದು. ನೀವು ಹೋಗುದಿಲ್ಲ, ಬಗಲ ಮಲ್ಕೊಂಡು ಒಳಗೆ ಮಲ್ಕೊಂಡಿದ್ರೆ ಶಾಂತ ಇರ್ತೀನಿ, ಮಲ್ಕೊಂಡಿರ್ತೀರಿ, ಶಾಂತ ಇರ್ತೀನಿ ಅಂತ ಬರ್ತದೆ. ಇವಾಗ ಒಬ್ಬರ ಕುಡಿದ್ರು ಅಂತಂದ್ರೆ ಜಗಳ ಸಾಕು. ಯಾಕಪ್ಪ ಜೀವನ ಹೇಳ್ತೀನಿ, ಕುಡಿಯೋದು ಅಂತ ನಾ ಬೇಡ ಅನ್ನೋದಿಲ್ಲ. ತಿಂಗಳಿಗೊಮ್ಮೆ ಯಾವಾಗ ಒಮ್ಮೆ ಎಲ್ಲರೂ ಪಾರ್ಟಿ ಮಾಡುವಂತ ಕುಡಿತಾರೆ. ದಿವಸ ಅದನ್ನೇ ಮಾಡಿದ್ವಿ ಅಂದ್ರೆ ಚಂದಾಗಿ ಸಂಸಾರ ಮಾಡಿ.
ಇನ್ನಿತರ ಸ್ಟಾರ್ ತಿನ್ನೋದು ಸರಿ ತಿನ್ನೋದು.
ಯಾರು ತಿನ್ನಕತ್ತಿ ಅಂದ್ರೆ ನೀನು ಗಂಡಸ್ತನ ಕಡಿಮೆ ಆಗ್ತದೆ. ತಲೆಯಾಗಿಟ್ಕೋ, ನಿನಗೆ ಇನ್ನೂವರೆಗೆ ಯಾರು ಹೇಳಿಲ್ಲ.
ನಾವ ಯಾಕಂದ್ರೆ ಇನ್ನಾದ್ರೂ ಯಾರ ಮುಂದೆ ಏನು ಹೇಳಿಲ್ರಿ. ಆದ್ರೆ ಇನ್ನಿಂತ್ರ ಬಿಡ್ತೀವಿ ಅನ್ನುವಂಗ ಹೇಳ್ರಿ.
ಗಂಡ ಸ್ಟಾರ್ ತಿಂದ ಅಂದ್ರೆ ಗಂಡಸ್ತನ ಕಡಿಮೆ ಆಗ್ತದೆ. ನಿನ್ ಗಂಡಸ್ತನ ಕಡಿಮೆ ಆದ್ಮೇಲೆ ಮುಂದೆ ಏನ್ ಪರಿಣಾಮ ಆಕೈತಿ ಬರ್ತೈತಿ? ಆ ದೊಡ್ಡ ದೈವ ಅದಪ್ಪ. ನೀವು ಕೂಡ್ತೋದಿಲ್ಲ ಇಲ್ಲ, ಇಲ್ಲ ನಿಮ್ಗೆ ಗೊತ್ತಾಗತ್ತೆ. ನನಗೇನು ಕಣ್ಣು ಇವತ್ತಾದ್ರೂ ಇದು ಇಲ್ದರೂ ಹೋಗ್ತೀರಿ. ನಮ್ಮ ಸಾಧನೆ ನೋಡಪ್ಪ, ನಿಮ್ ದೊಡ್ಡ ದೈವ. ಸುಮ್ಮನೆ ಹೋದಂದ್ರೆ ಮದುವೆಯಾಗಿ ಎಷ್ಟು ದಿವಸ?
2009.
ಅದಕ್ಕಿಂತ ಮೊದಲು ಹೆಂಗಿದ್ದಿ, ಈಗ ಮದುವೆ ಆದ್ಮೇಲೆ ಹೆಂಗಿದ್ದಪ್ಪ? ತಮ್ಮ ಕೇಳು.
ಆಗ ಇದ್ರಿ, ಆಗ ಭಾಳ ಪೂಜೆ ಪುನಸ್ಕಾರ ನಿಯಮ ನೀತಿ ಭಾಳ ಇದ್ರಿ. ರೂಢಿ ಪಡಿದೇನೆ.
ಇವತ್ತಿಂದ ಈ ಚಟವನ್ನ ಕಡಿಮೆ ಮಾಡ್ಬೋದು. ಇವತ್ತು ನಾನು ಆಜ್ಞೆ ಮಾಡಾಕ್ತೀನಿ, ಕಡಿಮೆ ಮಾಡು. ನೀನು ಒಳ್ಳೆಯ ಒಳ್ಳೆಯ ಸಂಸಾರ ಮಾಡ್ಕೊಂಡು ತಿನ್ನು. ನಾಲ್ಕು ಮಂದಿ ಒಳಗೆ ಒಳ್ಳೆಯ ಆಗಿರು. ನಾಲ್ಕು ಮಂದಿ ಒಳಗೆ ಚೀಟು ಅನ್ಸ್ಕೋಬಾರ್ದು. ಕೈ ಒಳಗೆ ಭಾಳಷ್ಟು ದೊಡ್ಡ ಶ್ರೀಮಂತ ಆಗ್ತಾನೆ ಮಗ, ದೊಡ್ಡ ಆಸ್ತಿವಂತ ಆಗ್ತಾನೆ. 10-20 ಎಕರೆ ಜಮೀನು ಖರೀದಿ ಮಾಡ್ತಾನೆ. ಹಿಂಗೆ ಹೋದ್ರೆ ಇದು ಜಮೀನು ಖಲಾಸ್ ಆಗ್ತದೆ, ನೀರು ರಸ್ತೆ ನಿಂತು ಬಿಟ್ಟು ವಿಷಯ. ನನಗೆ ಹೇಳುವುದೆಲ್ಲ ನನಗೆ ನನಗೇನು ಉಪಯೋಗ ಇಲ್ಲ. ನೀನು ಶ್ರೀಮಂತ ಆದರೂ ನನಗೆ ಉಪಯೋಗ ಇಲ್ಲ, ನೀ ಬಡವಾದರೂ ನನಗೇನು ನುಕ್ಸಾನ್ ಇಲ್ಲ. ಅಲ್ಲ ನಿನಗೆ ಹಾಂ ಮಾಡ್ಲಿಕ್ಕೆ ಹೋಗ್ಬೇಡ. ಏನು ಬದಲಾವಣೆ ಆಗ್ಬೇಕು. ಹ್ಞೂ.
ಅಂದ್ರೆ ಗಂಡ ಹೆಂಡತಿ ಈಗ ನಿಮ್ಮ ಕಟ್ಟಿನಿ ನಿಮ್ಮ ತೊಂದರೆಗಳು ಕಡಿಮೆ ಆಗ್ತವೆ, ಕಡಿಮೆ ಆಗ್ತಾವೆ. ಆದರೂ ನೀವು ಅದಕ್ಕೆ ಸ್ಪಂದನೆ ಮಾಡ್ಬೇಕು, ಅದಕ್ಕೆ ಅಡ್ಜಸ್ಟ್ಮೆಂಟ್ ಇರ್ಬೇಕು. ಅದೇ ನಾವು ಹಾಕದಪ್ಪ ಎಲ್ಲ ಹಾಕದಂದ್ರೆ ಮಂತ್ರ ಓದ ಕೂಡಲೇ ಕಾಯಿ ಬೀಳ್ತಾವಂತ ಅಲ್ಲ, ಕಾಯಿಗೂ ಹೊಡಿಬೇಕಲ್ಲ, ಹೊಡೆದಾಗ ಅದು ಬೀಳ್ತದೆ.
ಹೌದು.
ಅದನ್ನು ಒಂದು ವಿಚಾರ ಮಾಡಿ ಮಾಡಿ.
ಭಸ್ಮ ಎಲ್ಲ ರೋಗ.
ಫಸ್ಟ್ ಮೇಲೆ ಹೋಗಿ ಚಲೋ.